ನಿಮ್ಮ ಮೊದಲನೆಯ ಪ್ರಶ್ನೆ, ವಿಶ್ವದಲ್ಲೇ ಮೊದಲ ಗಡಿಯಾರವನ್ನು ಯಾವ ದೇಶದಲ್ಲಿ ತಯಾರಿಸಲಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Japan, B Germany, C Bharat, D America. ನಿಮ್ಮ ಸರಿಯಾದ ಉತ್ತರ ಬಿ ಜರ್ಮನಿ. ನಿಮ್ಮ ಎರಡನೆಯ ಪ್ರಶ್ನೆ, ಮಾನವನ ದೇಹದ ಯಾವ ಅಂಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು ಎ ಕೂದಲು, ಬಿ ಕಾಲುಗಳು, ಸಿ ಹೃದಯ, ಡಿ ಹಲ್ಲುಗಳು. ನಿಮ್ಮ ಸರಿಯಾದ ಉತ್ತರ ಡಿ ಹಲ್ಲುಗಳು. ನಿಮ್ಮ ಮೂರನೆಯ ಪ್ರಶ್ನೆ, ವಿಶ್ವದಲ್ಲೇ ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಮೊದಲನೆಯ, ಬಿ ಎರಡನೆಯ, ಸಿ ಮೂರನೆಯ, ಡಿ ನಾಲ್ಕನೆಯ. ನಿಮ್ಮ ಸರಿಯಾದ ಉತ್ತರ ಸಿ ಮೂರನೆಯ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸೌರಮಂಡಲದ ಅತಿ ಸುಂದರವಾದ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಬುಧ ಗ್ರಹ, ಬಿ ಶುಕ್ರ ಗ್ರಹ, ಸಿ ಶನಿ ಗ್ರಹ, ಡಿ ಮಂಗಳ ಗ್ರಹ. ನಿಮ್ಮ ಸರಿಯಾದ ಉತ್ತರ ಸಿ ಶನಿ ಗ್ರಹ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಹಸುವಿನ, ಬಿ ಕುರಿಯ, ಸಿ ಕತ್ತೆಯ, ಡಿ ಹುಲಿಯ. ನಿಮ್ಮ ಸರಿಯಾದ ಉತ್ತರ ಬಿ ಕುರಿಯ. ನಿಮ್ಮ ಆರನೆಯ ಪ್ರಶ್ನೆ, ಬಡವರ ಸೇಬು ಎಂದು ಯಾವ ಹಣ್ಣಿಗೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು ಎ ದಾಳಿಂಬೆ ಹಣ್ಣು, ಬಿ ದ್ರಾಕ್ಷಿ ಹಣ್ಣು, ಸಿ ಪೇರಲ ಹಣ್ಣು, ಡಿ ಹಲಸಿನ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಸಿ ಪೇರಲ ಹಣ್ಣು. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ನಾಯಿಯ ಮಂದಿರ ಇದೆ? ನಿಮ್ಮ ಆಪ್ಷನ್ಸ್ಗಳು A Kerala, B Bihar, C Karnataka, D Chhattisgarh. ನಿಮ್ಮ ಸರಿಯಾದ ಉತ್ತರ ಡಿ ಛತ್ತೀಸ್ಗಢ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಪಕ್ಷಿಗೆ ಕತ್ತಲೆಯಲ್ಲಿಯೇ ಕೂಡ ಕಣ್ಣು ಕಾಣುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ ಹದ್ದು, ಸಿ ಗಿಳಿ, ಸಿ ಗೂಬೆ, ಡಿ ಪಾರಿವಾಳ. ನಿಮ್ಮ ಸರಿಯಾದ ಉತ್ತರ ಸಿ ಗೂಬೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಗಾಂಧೀಜಿರವರು ಯಾವ ಜಾತಿಗೆ ಸೇರಿದವರು? ಎ ಬ್ರಾಹ್ಮಣ, ಬಿ ವೈಶ್ಯ, ಸಿ ಕ್ಷತ್ರಿಯ, ಡಿ ಶೂದ್ರ.
ನಿಮ್ಮ ಸರಿಯಾದ ಉತ್ತರ ಬಿ ವೈಶ್ಯ. ನಿಮ್ಮ ಹತ್ತನೇ ಪ್ರಶ್ನೆ, ಮನುಷ್ಯನ ಮೆದುಳು ಎಷ್ಟು ವರ್ಷಗಳ ನಂತರ ದುರ್ಬಲವಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಮೂವತ್ತೈದು ವರ್ಷ, ಬಿ ನಲವತ್ತು ವರ್ಷ, ಸಿ ಅರವತ್ತು ವರ್ಷ, ಡಿ ಎಂಬತ್ಮೂರು ವರ್ಷ. ನಿಮ್ಮ ಸರಿಯಾದ ಉತ್ತರ ಸಿ ಅರವತ್ತು ವರ್ಷ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಸರಿಸುಮಾರು ಎಷ್ಟು ವರ್ಷಗಳು ಬೇಕಾಯಿತು? ನಿಮ್ಮ ಆಪ್ಷನ್ಸ್ಗಳು: ಎ ಆರು ವರ್ಷ, ಬಿ ಎಂಟು ವರ್ಷ, ಸಿ ಹತ್ತು ವರ್ಷ, ಡಿ ಇಪ್ಪತ್ತೆಂಟು ವರ್ಷ. ನಿಮ್ಮ ಸರಿಯಾದ ಉತ್ತರ ಎ ಆರು ವರ್ಷ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಯಾವ ನದಿಗೆ ರಕ್ತದ ನದಿ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಗಂಗಾ ನದಿ, ಬಿ ಕೃಷ್ಣಾ ನದಿ, ಸಿ ಲೋಹಿತ್ ನದಿ, ಡಿ ಯಮುನಾ ನದಿ. ನಿಮ್ಮ ಸರಿಯಾದ ಉತ್ತರ ಸಿ ಲೋಹಿತ್ ನದಿ. ನಿಮ್ಮ ಹದಿಮೂರನೇ ಪ್ರಶ್ನೆ, ಭಾರತದ ಧ್ವಜದ ಮೇಲೆ ಅಶೋಕ ಚಕ್ರವನ್ನು ಹಾಕಿದವರು ಯಾರು? ನಿಮ್ಮ ಆಪ್ಷನ್ಗಳು: A Bhagat Singh, B Mahatma Gandhiji, C Indira Gandhi, D doctor B R Ambedkar. ನಿಮ್ಮ ಸರಿಯಾದ ಉತ್ತರ D doctor B R Ambedkar. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಯಾವ ಜೀವಿಗೆ ಐದು ಕಣ್ಣುಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ ಸೊಳ್ಳೆ, ಬಿ ಇರುವೆ, ಸಿ ಮೀನು, ಡಿ ಜೇನುನೊಣ. ನಿಮ್ಮ ಸರಿಯಾದ ಉತ್ತರ ಡಿ ಜೇನುನೊಣ. ನಿಮ್ಮ ಹದಿನೈದನೇ ಪ್ರಶ್ನೆ, ಆನೆ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Kerala, B Goa, C Jaipur, D Nagaland. ನಿಮ್ಮ ಸರಿಯಾದ ಉತ್ತರ ಸಿ ಜೈಪುರ್. ನಿಮ್ಮ ಹದಿನಾರನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಪೊಲೀಸ್ ಠಾಣೆಗಳಿವೆ? ನಿಮ್ಮ ಆಪ್ಷನ್ಸ್ಗಳು: A Bihar, B Punjab, C Rajasthan, D Tamil Nadu.
ನಿಮ್ಮ ಸರಿಯಾದ ಉತ್ತರ ಡಿ ತಮಿಳುನಾಡು. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ಗ್ರಹವು ಸೂರ್ಯನ ಸುತ್ತ ಸುತ್ತಲೂ ಅತ್ಯಂತ ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಬುಧ ಗ್ರಹ, ಬಿ ಶನಿ ಗ್ರಹ, ಸಿ ಮಂಗಳ ಗ್ರಹ, ಡಿ ಗುರು ಗ್ರಹ. ನಿಮ್ಮ ಸರಿಯಾದ ಉತ್ತರ ಎ ಬುಧ ಗ್ರಹ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಚಂದ್ರನ ಮೇಲೆ ನೀರು ಇರುವುದನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A China, B Russia, C Bharat, D America. ನಿಮ್ಮ ಸರಿಯಾದ ಉತ್ತರ ಸಿ ಭಾರತ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಪಾಕಿಸ್ತಾನ ಎಂಬ ಹೆಸರಿನ ಗ್ರಾಮ ಭಾರತದ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Bihar, B Kerala, C Jharkhand, D Karnataka. ನಿಮ್ಮ ಸರಿಯಾದ ಉತ್ತರ ಎ ಬಿಹಾರ್. ನಿಮ್ಮ ಕೊನೆಯ ಪ್ರಶ್ನೆ, ಚಹಾ ಜೊತೆ ಏನು ತಿಂದರೆ ಮನುಷ್ಯ ಸಾಯುತ್ತಾನೆ? ನಿಮ್ಮ ಆಪ್ಷನ್ಸ್ಗಳು: A bread, B biscuit, C samosa, D ಯಾವುದೂ ಇಲ್ಲ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಅನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ.